Karnataka vijayadri newsಗೆ ಸ್ವಾಗತ. ಮಾಜಿ ಶಾಸಕ ಬಸವರಾಜ ದಡೇಸುಗೂರು ಅವರ ತೇಜವದನೆ ಮಾಡುವ ನಿಟ್ಟಿನಲ್ಲಿ ಕೆಲವು ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿವೆ. ಹೌದು, ಮಾಜಿ ಶಾಸಕ ಬಸವರಾಜ ದಡೇಸುಗೂರು
ನಡ್ರಿ, ಒದಿತೀನಿ ನಡ್ರಿ ಬನ್ನಿ.
ಹೌದು, ಮಾಜಿ ಶಾಸಕ ಬಸವರಾಜ ದಡೇಸುಗೂರು ಅವರ ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆದ ವಿಡಿಯೋ ಅದರ ಹಿಂದಿನ ಸತ್ಯವನ್ನ ತಿಳಿಯಬೇಕಾಗಿದೆ.
ನಡ್ರಿ. ನಡಿ ಲೇ ಮಗನ ನಡಿ.
ಮಾಜಿ ಶಾಸಕ ಈ ರೀತಿ ಏಕೆ ಮಾತನಾಡಿದ್ರು? ವೈರಲ್ ವಿಡಿಯೋ ಕುರಿತು ಸ್ಥಳೀಯರು ತಿಳಿಸಿದ ಮಾಹಿತಿ ಪ್ರಕಾರ ಭೂಮಿ ವಿವಾದ ಕುರಿತು ಮಾಜಿ ಶಾಸಕ ಬಸವರಾಜ ದಡೇಸುಗೂರು ಸಮಾಜದ ಬಾಂಧವರು ಮತ್ತು ಮೇಲ್ವರ್ಗದ ಜನರ ಭೂಮಿ ವಿವಾದ ಕುರಿತು ಪಂಚಾಯಿತಿ ಮಾಡಿದ್ರು. ಸಮಸ್ಯೆ ಬಗೆಹರಿಯದ ಹಿನ್ನೆಲೆಯಲ್ಲಿ ಕಾನೂನಾತ್ಮಕವಾಗಿ ಹೋರಾಟ ಮಾಡಿ ಎಂದು ಹೇಳಿದ್ರು.
ಮೊನ್ನೆ ಕರ್ದು ಏನಂತ ಹೇಳಿನಿಲ್ಲ ಮಂತಿಲ್ಲ ಲೇ, ಮೊನ್ನೆ ಏನಂತ ಹೇಳಿ?
ಈಗ ವೈರಲ್ ಆದಂತಹ ವಿಡಿಯೋದಲ್ಲಿ ಮಾಜಿ ಶಾಸಕ ಬಸವರಾಜ ದಡೇಸುಗೂರು ದೌರ್ಜನ್ಯ ಮಾಡುವಂತಹ ನಿಟ್ಟಿನಲ್ಲಿ ಹೋಗುತ್ತಿದ್ದಂತ ಅವರ ಮೇಲೆ ಅರಿಯದಿರುವುದು ಸತ್ಯ.
ನಡೀಲಿ, ಗಾಡಿ ಸ್ಟಾರ್ಟ್ ಮಾಡಿ, ನೀ ಸ್ಟಾರ್ಟ್ ಮಾಡಿ, ಸ್ಟಾರ್ಟ್ ಮಾಡಿ.
ಆದರೆ ಉದ್ದೇಶ ಮಾತ್ರ ಕಾನೂನು ಆತ್ಮಿಕವಾಗಿ ಹೋಗಬೇಕು. ಇನ್ನೊಬ್ಬರ ಮೇಲೆ ದೌರ್ಜನ್ಯ ಎಸಗುತ್ತಿರುವವರಿಗೆ ಬುದ್ಧಿ ಹೇಳುತ್ತಾರೆ.
ನನ್ನ ಮಗನೇ, ನಿನ್ ಏನು ಮಾಡಿದ್ರೆ?
ಅದನ್ನ ರಾಜಕೀಯ ಮತ್ತು ದೇಶ ಮತ್ತು ವೈಷಮ್ಯತೆಯಿಂದ ಅದನ್ನು ರಾಜಕೀಯ ಮತ್ತು ದ್ವೇಷ ಮತ್ತು ವೈಷಮ್ಯತೆಯಿಂದ ಮತ್ತು ಅವರನ್ನು ತೇಜಾವದನೆ ಮಾಡುವಂತಹ ನಿಟ್ಟಿನಲ್ಲಿ ತಿರುಚಿರುವುದು ಸ್ಥಳೀಯರು. ಇದಕ್ಕೆ ಸಂಬಂಧಿಸಿದಂತೆ ಸಮಾಜದಲ್ಲಿ ಕೋಮು ಸೌಹಾರ್ದತೆ ಕಾಪಾಡುವ ಮೂಲ ಉದ್ದೇಶ. ಮಾಜಿ ಶಾಸಕರಾಗಿ ತಮ್ಮ ಸಮಾಜ ಬಾಂಧವರಿಗೆ ಬುದ್ಧಿ ಹೇಳುವ ಏಕೈಕ ಉದ್ದೇಶದಿಂದ ಒಂದು ಘಟನೆಗೆ ಪ್ರತಿಪಕ್ಷದವರು ಇಲ್ಲ ಸಲ್ಲದ ಆರೋಪ ಮಾಡೋದ್ರ ಮೂಲಕ ಮಾಜಿ ಶಾಸಕ.